ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಯಾವುದಕ್ಕಾಗಿ ಹೋರಾಟ?
ಗೆಲ್ಲುವುದಕ್ಕಾಗಿ ಹೋರಾಟ,
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
We want, we want, we want, we want, we want, we want.
Raibag ರಾಯಬಾಗ್ನಲ್ಲಿ ಮತ್ತು ಗೋಕಾಕ್ನಲ್ಲಿ ವಕೀಲರ ಮೇಲೆ ಹಲ್ಲೆ ಮಾಡಿದವರಿಗೆ ಧಿಕ್ಕಾರ.
ವಕೀಲರನ್ನು ಹಲ್ಲೆ ಮಾಡಿದ, ವಕೀಲರನ್ನು ಕೊಲೆ ಮಾಡಿದ ದುಷ್ಕರ್ಮಿಗಳಿಗೆ, ವಕೀಲರನ್ನು ಹಲ್ಲೆ ಮಾಡಿದ, ವಕೀಲರನ್ನು ಕೊಲೆ ಮಾಡಿದ ದುಷ್ಕರ್ಮಿಗಳಿಗೆ ಎಲ್ಲಿವರೆಗೆ ಹೋರಾಟ?
ಧಿಕ್ಕಾರ, ಧಿಕ್ಕಾರ. ಗೆಲ್ಲುವವರೆಗೆ ಹೋರಾಟ, ಗೆಲ್ಲುವವರೆಗೆ ಹೋರಾಟ.
ಎಲ್ಲಿವರೆಗೆ ಹೋರಾಟ? We want, we want.
Justice,
ವಕೀಲರ ಸಂಘಕ್ಕೆ, ವಕೀಲರ ಸಂಘಕ್ಕೆ, Vijayapura ಜಿಲ್ಲಾ ವಕೀಲರ ಸಂಘಕ್ಕೆ, Vijayapura ಜಿಲ್ಲಾ ವಕೀಲರ ಸಂಘಕ್ಕೆ. We want, we want, we want. Patil ಅನ್ನುವಂಥ ಒಬ್ಬ ನ್ಯಾಯವಾದಿಯನ್ನು ಇಪ್ಪತ್ತು ಮೂವತ್ತು ದಿವಸಗಳವರೆಗೂ ಕಿಡ್ನಾಪ್ ಮಾಡಿ ತದನಂತರ ಕೊನೆಯ ಕ್ಷಣದಲ್ಲಿ ಅವರನ್ನು ಕೊಲೆ ಮಾಡಿ ಎಸೀತಾರೆ. ಒಬ್ಬ ನ್ಯಾಯಕ್ಕಾಗಿ ಹೋರಾಟ ಮಾಡುವ ಒಬ್ಬ ನ್ಯಾಯವಾದಿಯನ್ನ ಕೊಲೆ ಮಾಡಿ ಎಸೀತಾರೆ.
लाइट चालू है एकम
ತದನಂತರ ಗೋಕಾಕ್ ನ್ಯಾಯವಾದಿಗಳ ಸಂಘಕ್ಕೆ ಸಂಬಂಧಪಟ್ಟಂಥ ಒಬ್ಬ ಸದಸ್ಯ ವಕೀಲ ದಂಪತಿಗಳ ಮೇಲೆ ವಕೀಲ ದಂಪತಿಗಳ ಮೇಲೆ ಹಾಡು ಹಗಲೇ ಹಲ್ಲೆ ಮಾಡ್ತಾರೆ.
एकम चालू है लाइट चालू करो तुम।
ಇದು ತಿಂಗಳಿಗೆ ಒಂದು ನಡೀತಾ ಇದೆ. ಆದ್ದರಿಂದ ನಾನು ಹೇಳ್ತಾ ಇದ್ದೇನೆ, ನಮ್ಮ ಎಲ್ಲ ಜಿಲ್ಲಾ ನ್ಯಾಯವಾದಿಗಳ ಸಂಘದ ಪರವಾಗಿ, ಅಧ್ಯಕ್ಷರು ಡಿ ಜಿ ಬಿರಾದ್ ಅವರ ನೇತೃತ್ವದ ತಂಡದ ಪರವಾಗಿ ನಾನು ಹೇಳುವ ಮಾತೇನು ಅಂದರೆ, ಮಾನ್ಯ ಸನ್ಮಾನ್ಯ ಗೌರವಾನ್ವಿತ ಎಚ್ಚರಿಕೆ ಉಳ್ಳಂಥ ಅಧಿಕಾರ ಚುಕ್ಕಾಣದಲ್ಲಿ ಹಾಸು ಹೊಕ್ಕಾಗಿ ಕುಂತಿರತಕ್ಕಂಥ ಸಿದ್ದರಾಮಯ್ಯ ಸಾಹೇಬ್ರೇ, ಏನ್ ಮಾಡ್ತಾ ಇದ್ದೀರಿ?
यहाँ का लो, मैं बात करो, मैं कैसा पकड़ूँ हाथ मेरे बाजू बाजू।
ನಿದ್ದೆ
ನಿದ್ದೆ ಮಂಪರಿನಿಂದ ದಯವಿಟ್ಟು ಹೊರಗಡೆ ಬರ್ರಿ, ನಿದ್ದೆ ಮಂಪರದಿಂದ ದಯವಿಟ್ಟು ಹೊರಗಡೆ ಬರ್ರಿ. ನಿಮ್ಮ ಬಗ್ಗೆ ನಾವು ವೈಯಕ್ತಿಕವಾಗಿ ಗೌರವ ಇಟ್ಟುಕೊಂಡಿದ್ದೀವಿ, ಆದರೆ ನೀವೊಬ್ಬರು ನ್ಯಾಯವಾದಿಯಾಗಿ ಪ್ರತಿ ತಿಂಗಳ ಒಬ್ಬ ಕೊಲೆ ಆಗ್ತಾ ಇದೆ ಒಬ್ಬ ನ್ಯಾಯವಾದಿಯನ್ನು, ಆದ್ರೂ ನೀವು ನಿದ್ರೆ ಮಾಡ್ತಾ ಇದ್ದೀರಿ ಅಂದ್ರೆ ಶಬಾಷ್ ಅಂತ ಹೇಳ್ತೀವಿ ನಿಮಗೆ. ನಾವು ನಿಮಗೆ ಎಚ್ಚರಿಕೆ ಯಾವ ರೀತಿ ಕೊಡ್ಬೇಕಂತ ನಮಗೆ ನಾಚಿಕೆ ಆಗ್ತಾ ಇದೆ, ನಮಗೆ ಅರಿವಿಗೆ ಬರ್ತಾ ಇಲ್ಲ. ಇದು ನಮಗೆ ಇದು ಏನದು ನ್ಯಾಯದ ಪರಿಧಿಯನ್ನ ಮೀರಿ ನಾವು ಈ ದುರ್ಘಟನೆಗಳನ್ನ ಕಣ್ಣಿಗೆ ಕಾಣ್ತಾ ಇದ್ದೇವೆ. ಇದು ಪ್ರತಿ ತಿಂಗಳ ಒಂದು ನಡೀತಾ ಇದೆ. ಎಲ್ಲಿವರೆಗೆ ಇದು ನಡೆಯೋದು ನಮಗೆ ಅದೆಲ್ಲ ಗೊತ್ತಿಲ್ಲ. ಆ ಹಲ್ಲು ಕಿತ್ತಿದ ಹಾವಿನ ಆ ಕಾನೂನು, ನ್ಯಾಯವಾದಿಗಳ ರಕ್ಷಣಾ ಕಾನೂನನ್ನ ತೆಗೆದು ಡಸ್ಟ್ ಬಿನ್ನಿಗೆ ದಯವಿಟ್ಟು ಹಾಕ್ರಿ. ಅವತ್ತು ನಾವು ಐದು ಕಾಯಿ ಹೊಡಿತೀವಿ ದೇವರಿಗೆ, ಅವತ್ತು ನಾವು ಐದು ಕಾಯಿ ಹೊಡಿತೀವಿ.
ಸಾವಿರದ ಒಂದು ಹೊಡಿತೀನ, ಸಾವಿರದ ಒಂದು.
ಪೊಲೀಸರ ಮೇಲೆ ಹಲ್ಲೆ ಮಾಡ್ತೀರಿ, ವಕೀಲರ ಮೇಲೆ ಹಲ್ಲೆ ಮಾಡ್ತೀರಿ. ಆ ಇದೆಲ್ಲ ಕಣ್ಣಿಂದ ನೋಡಿದ್ರೂ ಕಣ್ಣು ಒರೆಸೋ ತಂತ್ರಗಾರ ಮಾಡ್ತೀರಿ. ನಿಮ್ಮ ರಾಜಕೀಯ ನಿಮ್ಮ ರಾಜಕೀಯ ತಂತ್ರಗಾರಿಕೆ, ಕುತಂತ್ರಗಾರಿಕೆನ ನಿಮ್ಮ ಪರಿಧಿಯಲ್ಲಿ ಇಟ್ಕೊಂಡ್ರೆ ಅದನ್ನ ನ್ಯಾಯವಾದಿಗಳು, we are the protectors of the society. ಆ ಜಸ್ಟಿಸು ದೀಕ್ಷಿತ್ ಅವ್ರು ಹೇಳ್ತಾರೆ, ಕೃಷ್ಣಯ್ಯನ್ ದೀಕ್ಷಿತ್ ಅವರು, ಆ.
ನ್ಯಾಯವಾದಿಗಳಿಂದ ನ್ಯಾಯಾಧೀಶರು ವಿನಃ ನ್ಯಾಯಾಧೀಶರು ನ್ಯಾಯವಾದಿಗಳಿಂದ ಅಲ್ಲ. At the power, the strength of the advocates is the strength of the justice ಅಂತ ಹೇಳ್ತಾರೆ. ಯಾಕೆ ಹೇಳಿದ್ದಾರೆ? ಒಬ್ಬ ಜಸ್ಟಿಸ್ ಹೇಳ್ತಾರೆ ಅದನ್ನ, ಗೌರವಾನ್ವಿತ ಆನರಬಲ್ ಜಸ್ಟಿಸ್ ಹೇಳ್ತಾರೆ, ಹೈಕೋರ್ಟ್ ಆಫ್ ಬ್ಯಾಂಗ್ಳೂರ್. ಇದೆಲ್ಲ ನಿಮಗೆ ಕಿವಿ ಕೇಳಿಸಲ್ವಾ? ಇದೆಲ್ಲ ನಿಮಗೆ ಕಣ್ಣಿಗೆ ಕಾಣಿಸಲ್ವಾ? ಕೊಲೆ ಆಗಿದ್ದು ಕೋಳಿ ತರ ಕಡಿತಾ ಇದಾರಲ್ರಿ, ಕುರಿ ತರ ಕಡಿತಾ ಇದಾರಲ್ರಿ, ನಾಚಿಕೆ ಆಗಲ್ವೇನ್ರಿ ನಿಮ್ಗೆ? ಆ ಎಷ್ಟು ಪಡ್ಕೋಬೇಕ್ರಿ ನಮ್ಗೆ? ಯಾಕ್ರಿ ಹೊಟ್ಟೆ ಉರಿಸ್ತೀರಿ? ಏ ನಾವಿರ್ಲಿಲ್ಲ ಅಂದ್ರೆ ಹಾಳಾಗಿ ಹೋಗ್ಬಿಡುತ್ತೆ ದೇಶ.
ಬಿಫೋರ್
ಸಂವಿಧಾನಕ್ಕೆ ಗೌರವ ಕೊಡ್ರಿ ಮುಖ್ಯಮಂತ್ರಿಗಳೇ, ಕಾನೂನು ರಕ್ಷಣಾ ಕಾನೂನು ಸಚಿವರೇ.
ಬಿಫೋರ್ ಆಫ್ ಬಡಕಟ್ಟಿ ಸಿದ್ದರಾಮಯ್ಯ, ನೀನು ವಕೀಲ ಐತಿ, ಫಸ್ಟ್ ತಿಳ್ಕೊಬೇಕು ಒಂದಿಟ್ಟು.
ಆ ಏನ್ ಮಾಡ್ತಾ ಇದೀರಿ ನೀವು? ನಾಚಿಕೆ ಆಗಲ್ವೇನ್ರಿ? ಇದೆಲ್ಲ ನಡೀಕೂಡ್ದು. ಈ ಹೋರಾಟ ನಾವು ನ್ಯಾಯ ಸಿಗೋವರೆಗೂ ನಾವು ನಿಲ್ಲಿಸೋದಿಲ್ಲ. ನ್ಯಾಯ ಸಿಗೋವರೆಗೂ ಈ ಹೋರಾಟ ನಾವು ನಿಲ್ಲಿಸೋದಿಲ್ಲ. ಮನವಿ ಕೊಟ್ಟು ಹೋಗ್ಬಿಟ್ರೆ ಅವರು ಅವ್ರ ಕೆಲಸ ಅವ್ರು ಮಾಡ್ತಾರೆ, ಎಕ್ಸಿಕ್ಯೂಟಿವ್ ಆಫೀಸರ್ಸು. ನಿಮ್ದೇನ್ ಕೆಲಸ ಹೇಳ್ರಿ ರಾಜಕಾರಣಿಗಳೇ, ನಿಮ್ದೇನ್ ಕೆಲಸ? ಆದ್ರಿಂದ ನಾನು ಹೇಳ್ತಾ ಇದ್ದೇನೆ, ಇದು ಎಚ್ಚರಿಕೆ, ಖಡಾಖಂಡಿತವಾದ ಎಚ್ಚರಿಕೆಯನ್ನು ನಿಮ್ಗೆ ಕೊಡ್ತಾ ಇದ್ದೇನೆ. ನಮ್ಮ Vijayapura ಜಿಲ್ಲಾ ಸಂಘದ ಪರವಾಗಿ ಇದು ನಿಲ್ಲಬೇಕು, ನಮಗೆ ನ್ಯಾಯ ಸಿಗಬೇಕು. ಆ ಹಲ್ಲೆ ಮಾಡಿದ ವಕೀಲರಿಗೆ ಮತ್ತು ಕೊಲೆ ಮಾಡಿದ ಹಲ್ಲೆ ಮಾಡಿದ ದುಷ್ಕರ್ಮಿಗಳಿಗೆ ಮತ್ತು ಕೊಲೆ ಮಾಡಿದ ದುಷ್ಕರ್ಮಿಗಳಿಗೆ ತಕ್ಕದಾದ ಶಾಸ್ತಿ ಸಿಗಬೇಕು. ಅವ್ರ ಪರವಾಗಿ ನಾವು ಯಾರೂ ವಕಾಲತ್ತು ವಹಿಸಲ್ಲ ಅಂಥೇಳಿ ರಾಜ್ಯ ವಕೀಲರ ಸಂಘದ ಪರವಾಗಿ ಈ ಆಜ್ಞೆಯನ್ನು ನಾವು ಮಾಡ್ತಾ ಇದ್ದೀವಿ. ಸ್ವೀಕರಿಸಬೇಕು. ಎಚ್ಚರಿಕೆ. Thank you.
ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ವಿಷಯ: ರಾಯಬಾಗ್ ವಕೀಲರ ಸಂಘದ ಸದಸ್ಯರಾದ ಶ್ರೀ ಸಂತೋಷ್ ಅಶೋಕ್ ಪಾಟೀಲ್ ವಕೀಲರ ಕೊಲೆ ಹಾಗೂ ಗೋಕಾಕ್ ವಕೀಲರ ಸಂಘದ ಸದಸ್ಯರಾದ ಶ್ರೀ ಸಿ ಬಿ ಗಿಡ್ಡಣ್ಣವರ ವಕೀಲರ ಮೇಲೆ ಆದ ಹಲ್ಲೆಯನ್ನು ಖಂಡಿಸುವ ಕುರಿತು. ಮಾನ್ಯರೇ, ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ Vijayapura ವಕೀಲರ ಸಂಘವು ತಮಗೆ ತಿಳಿಸುವುದೇನೆಂದರೆ, ಇತ್ತೀಚೆಗೆ ರಾಯಬಾಗ್ ವಕೀಲರ ಸಂಘದ ಸದಸ್ಯರಾದ ಶ್ರೀ ಸಂತೋಷ್ ಅಶೋಕ್ ಪಾಟೀಲ್ ವಕೀಲರ ಕೊಲೆಯಾಗಿರುತ್ತದೆ ಮತ್ತು ಗೋಕಾಕ್ ವಕೀಲರ ಸಂಘದ ಸದಸ್ಯರಾದ ಶ್ರೀ ಸಿ ಬಿ ಗಿಡ್ಡಣ್ಣವರ ವಕೀಲರ ಮೇಲೆ ಹಲ್ಲೆಯಾಗಿರುತ್ತದೆ. ಈ ಎರಡು ಘಟನೆಯನ್ನು ಖಂಡಿಸಿ ನಮ್ಮ Vijayapura ವಕೀಲರ ಸಂಘವು ನ್ಯಾಯಾಲಯದ ಕಾರ್ಯಕಲಾಪದಿಂದ ಮತ್ತು ಕಂದಾಯ ಇಲಾಖೆಯ ಎಲ್ಲ ನ್ಯಾಯಾಲಯದ ಕಾರ್ಯಕಲಾಪದಿಂದ ದೂರ ಉಳಿದು ಸದರಿ ಘಟನೆಗಳನ್ನು ಖಂಡಿಸುತ್ತೇವೆ. ಆದ ಕಾರಣ ತಾವು ಸದರಿ ಶ್ರೀ ಸಂತೋಷ್ ಅಶೋಕ್ ಪಾಟೀಲ್ ವಕೀಲರನ್ನು ಕೊಲೆ ಮಾಡಿರುವ ಹಾಗೂ ಸಿ ಬಿ ಗಿಡ್ಡಣ್ಣವರ ವಕೀಲರ ಮೇಲೆ ಹಲ್ಲೆ ಮಾಡಿದವರನ್ನು ಕೂಡಲೇ ಬಂಧಿಸಿ ಅವರ ಮೇಲೆ ಕಠಿಣ ಕಾನೂನು ಕ್ರಮ ತೆಗೆದುಕೊಳ್ಳಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಈ Vijayapura ಸಂಘದ ವಕೀಲರ ಅಧ್ಯಕ್ಷನಾಗಿ ನಾವು ತಿಳಿಸಿದ್ದೇನೆಂದ್ರೆ, ಈ ಪದೇ ಪದೇ ಈ ರೀತಿ ಹಲ್ಲೆ ಆಗಲಕ್ಕ ಹತ್ತಿದಾವೆ. ಯಾಕಂದ್ರೆ ಈ ಸರ್ಕಾರ ಬಂದ ಮೇಲೆ ಹೆಚ್ಚಿಗೆ ಆಗ್ಲತ್ತಾವು. ಮಾನ್ಯ ಗೃಹ ಮಂತ್ರಿಗಳು ಅದಕ್ಕೆ ಕಿವಿಗೊಡದೆ ಮತ್ತು ಪೊಲೀಸ್ ಇಲಾಖೆ ಎಲ್ಲ ಜಿಲ್ಲಾ ಎಸ್ ಪಿಗಳಿಗಾಗಲಿ ಕಮಿಷನರ್ಗಾಗಲಿ ಅದು ಈ ಘಟನೆಗಳು ಹಿಂಗೆ ಆಗಲ್ದಂಗೆ ನೋಡ್ಕೋಬೇಕು. ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಇದೀಗ ಎಲ್ಲ ಮಾತಾಡ್ದಂಗೆ, ಯಾಕಂದ್ರೆ ಆರು ತಿಂಗಳಿಗೆ ಒಂದು ತಿಂಗಳಿಗೆ ವಕೀಲರ ಮೇಲೆ ಹಲ್ಲೆ ಆಗ್ತಾವಂದ್ರೆ ಸಾರ್ವಜನಿಕರ ಸೇವಾ ಹಿತಾಸಕ್ತಿಯನ್ನು ಕಾಪಾಡುವಂಥ ವಕೀಲರು, ಈ ಡಾಕ್ಟರ್ಸ್ ಆಗಲಿ ವಕೀಲರಾಗಿ, ಅದಕ್ಕೆ ವಕೀಲರ ಒಂದು ಕೇಸ್ ಸೋಲ್ತಾರ, ಒಂದು ಕೇಸ್ ಇದು ಆಗ್ತಿರ್ತಾವ, ಅದು ಅದ್ರ ಮೇಲೆ ಏನೇ ಅನ್ಯಾಯ ಆದರೂ ಪಕ್ಷಗಾರ ಏನು ಮಾಡಬೇಕು? ಕನ್ಸ್ಯೂಮರ್ ಕೋರ್ಟಿಗೆ ಇದಕ್ಕೆ ಹೋಗ್ಬೇಕು. ಅದನ್ನು ತಾವು ನಮ್ಮ ಕಾನೂನು ಕ್ರಮ ಏನದಲ್ಲ, ಇವು ಸರಿಯಾಗಿ ಇಲ್ಲ, ವಿಫಲ ವಿಫಲವಾದ್ದರಿಂದ ಎಲ್ಲರೂ ತಮ್ಮ ಕೈಯಲ್ಲಿ ವೆಪನ್ ತೊಗೊಂಡು ವಕೀಲರು ಕೋರ್ಟ್ ಮುಂದೆ ಹೊಡಿತಾರಂದ್ರೆ ಏನು? ನಿನ್ನೆ ನಡೆದ ಘಟನೆ ಗೋಕಾಕದಲ್ಲಿ ಒಂದು ತಮಗೆ ಬಂದರು ಬಂದಿರ್ಬೇಕು ಸಾಹೇಬ್ರೆ, ವಿಡಿಯೋ ಬಂದಿದೆ, ಎಲ್ಲರಿಗೂ ವಿಡಿಯೋ ಬಂದಿದೆ. ಆ ಬಡಗಿ ತಗೊಂಡು ಯಾವ ರೀತಿ ವಕೀಲರ ಮೇಲೆ ಹಲ್ಲೆ ಮಾಡ್ತಾರಂದ್ರೆ ಸಾರ್ವಜನಿಕರು ಮತ್ತು ವಕೀಲರ ಮೇಲೆ ಮಾಡಿದ್ರೆ ಉಳಿತೇನು? ಮೇನ್ ಕಾನೂನನ್ನು ಅದನ್ನು ರಕ್ಷಣೆ ಮಾಡುವಂಥ, ಪಾಲನೆ ಮಾಡುವಂಥ ಇಡೀ ದೇಶದಾಗ ವಕೀಲರೇ ಒಂದು ಸ್ವಾತಂತ್ರ್ಯ ಸಿಗಲಿಕ್ಕೆ ಬುನಾದಿಯನ್ನು ಹಾಕಿಕೊಂಡಂಥ ವಕೀಲರ ಮೇಲೆ ಈ ರೀತಿ ಮಾಡಿದ್ರೆ ಮುಂದಿನ ದಿನಮಾನದಾಗ ನಾವು ಉಗ್ರ ಹೋರಾಟವನ್ನು ಮಾಡಬೇಕಾಗ್ತದೆ. ಆ ಆರೋಪಿಗಳು ಏನು ಇವತ್ತು ನಿನ್ನೆ ಹಲ್ಲೆ ಮಾಡ್ಯಾರಲ್ಲ ರಾಯಬಾಗದಲ್ಲಿ ಮತ್ತು ಗೋಕಾಕದಲ್ಲಿ, ಅವ್ರನ್ನ ಶೀಘ್ರದಲ್ಲಿ ಅವ್ರನ್ನ ಬಂಧಿಸಿ ಅವರ ಪ ಅವ್ರ ಪರವಾಗಿ ಇಡೀ ರಾಜ್ಯ ವಕೀಲರ ಸಂಘದಲ್ಲಿ ಎಲ್ಲ ನಾವು ಮಾತಾಡಿದ್ದೇವೆ. ಅವ್ರ ಪರವಾಗಿ ಯಾರೂ ವಕಾಲತ್ತವನ್ನು ವಹಿಸುವುದಿಲ್ಲ, ಜಾಮೀನು ಹಾಕಬಾರ್ದಂತೇಳಿ ಆ ಕಟ್ಟುನಿಟ್ಟಾಗಿ ತೀರ್ಮಾನವನ್ನು ತೆಗೆದುಕೊಂಡಿದ್ದೀವಿ. ಅದಕ್ಕೆ ನಾವು ಈ ಮನವಿಯನ್ನು ನಮ್ಮ ಡಿ ಸಿ ಅವ್ರ ಮುಖಾಂತರ ಸರ್ಕಾರಕ್ಕೆ ಮುಟ್ಟಿಸ್ಬೇಕಂತ ಕೇಳ್ಕೊತೀವಿ.
Thank you sir.
Protest ಮಾಡಕ್ಕೆ ಬಂದಿರಿ, ಯಾಕಂತ ನಾವು ಕೇಳ್ಬೋದಾ?
ಹಾಂ ಸರ್, ಮೊನ್ನೆ ಅಂದ್ರೆ ಒಂದು ಎರಡು ಮೂರು ದಿವಸದ ಹಿಂದುಗಡೆ ರಾಯಬಾಗ್ ವಕೀಲರ ಸಂಘದ ಸದಸ್ಯರಾಗಿರ್ತಕ್ಕಂಥ ಶ್ರೀಯುತ ಸಂತೋಷ್ ಪಾಟೀಲ್ರವರ ಮೇಲೆ ಹಾಗೂ ಸಂತೋಷ್ ಪಾಟೀಲ್ರವರು ತೀವ್ರವಾಗಿ ಹಲ್ಲೆ ಮಾಡಿ ಅವರನ್ನು ಕೊಲೆಗೈದಿರ್ತಾರೆ. ಅದೇ ತೆರನಾಗಿ ಗೋಕಾಕ್ ತಾಲೂ ಗೋಕಾಕ್ ವಕೀಲರ ಸಂಘದ ಸದಸ್ಯರು ಆಗಿರ್ತಕ್ಕಂಥ ಗಿಡ್ಡನವರ ವಕೀಲರ ಮೇಲೆ ಹಲ್ಲೆ ಮಾಡಿರ್ತಾರೆ. ಯಾಕಪ್ಪ ಅಂತಂದ್ರೆ ಅನ್ಯಾಯವಾದವರಿಗೆ ನ್ಯಾಯವನ್ನು ಒದಗಿಸಿಕೊಡಿರ್ತಕ್ಕಂಥ ಒಬ್ಬ ನ್ಯಾಯವಾದಿಗಳ ಮೇಲೆ ಇವತ್ತಿನ ದಿನ ಪದೇ ಪದೇ ಹೆಚ್ಚಿನ ತೆರನಾಗಿರ್ತಕ್ಕಂಥ ಹಲ್ಲೆ ಆಗ್ತಾ ಇದ್ದಾವೆ. ಯಾಕಪ್ಪ ಅಂತಾರೆ ಪಕ್ಷಗಾರರು ಈಗ ಒಬ್ಬರು ಪಕ್ಷಗಾರ ಇರ್ತಾರ, ಒಬ್ಬ ಎದುರು ಪಕ್ಷದಾರ ಇರ್ತಾರ, ಅವ್ರ ಪರವಾಗಿರ್ತಾರ. ಅವ್ರು ಏನ್ ಅನ್ಯಾಯವಾಗಿ ಬಂದಿರತಕ್ಕಂಥ ನ್ಯಾಯವನ್ನು ಒದಗಿಸಿರ್ತಕ್ಕಂಥ ಕಾರ್ಯವನ್ನು ನ್ಯಾಯವಾದಿಗಳು ಬಂಧುಗಳು ಮಾಡ್ತಿರ್ತಾ ಇದ್ದಾರೆ. ಯಾಕಪ್ಪ ಅಂದ್ರೆ ವಕೀಲರಿಗೆ ಒಂದು ಸೂಕ್ತವಾಗಿರ್ತಕ್ಕಂಥ ಒಂದು ಕಾನೂನು ಇಲ್ಲ. ಒಂದು ಕಾನೂನು ಮಾಡಿದ್ದಾರೆ, ಬಟ್ ಅದು ಹಲ್ಲಿಲ್ಲದ ಬಾಯಿಯಂತೆ ಅದು ಕಾನೂನಾಗಿದೆ. ಆ ಕಾನೂನನ್ನು ಕಠಿಣಗೊಳಿಸಬೇಕು. ಕಠಿಣಗೊಳಿಸಿ ವಕೀಲರಿಗೆ ಈ ತರ ಪದೇ ಪದೇ ಹಲ್ಲೆಗಳಾಗ್ತಾವ, ವಕೀಲರ ಮೇಲೆ ಪದೇ ಪದೇ ಮಾರಣಾಂತಿಕ ಹಲ್ಲೆಗಳಾಗ್ತಾವ, ಕೊಲೆಗೈದುವಂತ ಪರಿಸ್ಥಿತಿಗೆ ವಕೀಲರನ್ನು ಒಯ್ತಾ ಇದ್ದಾರಪ್ಪ ಅಂತಂದ್ರ ಈ ನಾಗರಿಕ ಸಮಾಜವನ್ನು ತಲೆ ತಗ್ಗಿಸ್ತಕ್ಕಂತ ಕೃತ್ಯ ಇವತ್ತಿನ ದಿನ ನಡೀತಾ ಇದ್ದಾರೆ. ಆದ್ರೆ ಇವತ್ತಿನ ದಿನ ನಾವು Vijayapura ಜಿಲ್ಲಾ ನ್ಯಾಯವಾದಿಗಳ ಸಂಘದ ಅಧ್ಯಕ್ಷರ ಆದಿಯಾಗಿ ಎಲ್ಲ ಸದಸ್ಯರು ಸೇರಿ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಮನವಿಯನ್ನು ಮಾಡೋದಿಷ್ಟೇ, ವಕೀಲರಿಗೆ ಸೂಕ್ತವಾಗಿರ್ತಕ್ಕಂಥ ಒಂದು ಕಾನೂನನ್ನು ಜಾರಿಗೆ ತಂದು ವಕೀಲರಿಗೆ ಸೂಕ್ತವಾಗಿರ್ತಕ್ಕಂಥ ಒಂದು ರಕ್ಷಣೆ ಬೇಕು. ವಕೀಲರಿಗೆ ಯಾವುದೇ ತರನಾಗಿರ್ತಕ್ಕಂಥ ರಕ್ಷಣೆ ಸಿಗ್ತಾ ಇಲ್ಲ. ವಕೀಲರ ಮೇಲೆ ಪದೇ ಪದೇ ಹಲ್ಲೆಗಳಾಗ್ತಾ ಇದ್ದಾರೆ. ಇವೆಲ್ಲ ತೆಗೆಸುವ ನಿಟ್ಟಿನಲ್ಲಿ ಒಂದು ಸೂಕ್ತವಾಗಿರ್ತಕ್ಕಂಥ ಕಾನೂನನ್ನು ತರಬೇಕಂತೇಳಿ ನಮ್ಮ ಮಾಧ್ಯಮದ ಮುಖಾಂತರ ನಾನು ರಾಜ್ಯ ಸರ್ಕಾರಕ್ಕೆ ಮನವಿಯನ್ನು ಮಾಡ್ಕೊಳ್ತೇನೆ.
ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಮೊಹಮ್ಮದ್ ಗೌಸ್ ಹವಾಲ್ದಾರ್, ವಕೀಲರು.